ಬೆನ್ನು ನೋವಿನ ಸಮಸ್ಯೆಗೆ ಇಂಡಿಯನ್ ಟಾಯ್ಲೆಟ್ ಅಡ್ಜಸ್ಟ್ ಆಗಲ್ಲ ಅಂತೇಳಿ ವೆಸ್ಟರ್ನ್ ಟಾಯ್ಲೆಟ್ ಅದಕ್ಕೇನು ಮೆಡಿಕಲ್ ರೆಕಾರ್ಡ್ಸ್ ನೋಡಿ ಅದ್ರ ಬಗ್ಗೆ ಪರಿಶೀಲನೆ ಡಾಕ್ಯುಮೆಂಟ್ ನೋಡ್ಬೇಕು ನಾನು ಅದನ್ನು.
ನಡು ನಡು ಬೈ. ಏ ಊಟ ಬರ್ತಿ ಯಾರ್ದು?
ಅವ್ರಿಗೆ ಏನಾದರೂ ಮೆಡಿಕಲ್ ಡಾಕ್ಯುಮೆಂಟ್ಸ್ ಏನಾದರೂ ಕೊಡೋಕೆ ಸೂಚನೆ ಮಾಡಿಕೊಟ್ರೆ ಹೇಳಿ ಹೇಳಿದಿರಾ?
ಅಲ್ಲ, ಅವ್ರು ಕೊಡ್ತೀನಿ ಅಂತ ಹೇಳಿದ್ರೆ ಕೊಡ್ತೀನಿ ಅಂತಂದ್ರೆ ನಾನು ಬೇಡ ಅಂತ ಹೇಳಲಿಕ್ಕಾಗಲ್ಲ.
ಓಕೆ, ನೆಕ್ಸ್ಟ್ ಹೆಂಗಿರುತ್ತೆ ಸರ್ ಪ್ರಕ್ರಿಯೆ?
ಕೊಟ್ಟರೆ ಅದನ್ನು ಕನ್ಸಿಡರ್ ಮಾಡ್ತೀನಿ, ನೋಡ್ತೀನಿ.
ಅದು ಇಲ್ಲಿಂದ ಜೈಲ್ ಡಾಕ್ಟರ್?
ನಮ್ಮಲ್ಲಿ ಜೈಲ್ ಡಾಕ್ಟರ್ ಅದನ್ನು ವೆರಿಫೈ ಮಾಡ್ತಾರೆ.
ಹಾಂ ಸರ್.
ವೆರಿಫೈ ಮಾಡಿ ಆನಂತರ ಅದನ್ನು ಏನು ಅಗತ್ಯತೆ ಇದೆ ಅದನ್ನು ನಾವು
ಈ ಕಡೆ ನಡಕ್ ಮ್ಯಾಲೆ.
ಒಂದು ವೇಳೆ ಅವಶ್ಯಕತೆ ಇದ್ದರೆ ಅವರಿಗೆ ಸರ್ಕಾರಿ ಆಸ್ಪತ್ರೆ ಟ್ರೀಟ್ಮೆಂಟ್ ಕೊಡಿಸೋದು ಆ ಥರ ಇರುತ್ತೆ ಸರ್ ಪ್ರೊಸೀಜರ್?
ಕೈಗೊಳ್ತೀವಿ. ಅವಶ್ಯಕತೆ ಇದ್ದರೆ ಖಂಡಿತ ಕೊಡಿಸ್ತೀವಿ.
ಒಂದ್ ವೇಳೆ ಸರ್
ಸರ್ ಇವತ್ತು
ಸಾಮಾನ್ಯ ಬೇರೆ ಕೈದಿಗೆ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಕೊಡಿಸ್ತೀವಲ್ಲ
ಸರ್
ಸರ್ ಈಗ ಒಂದ್ ವೇಳೆ ಬಳ್ಳಾರಿಯಲ್ಲಿ
ಅದೇ.
ಇವತ್ತು ಮೇಡಮ್ ಅವರು ಭೇಟಿ, ಅವರು ವೈಫ್ ಭೇಟಿಯಾಗಿ
ಆಗದಿಲ್ಲ, ಬೇರೆ ಕಡೆ ಏನಾದ್ರು ಆ ಥರ ಸರ್?
ಬಳ್ಳಾರಿ ಚೆನ್ನಾಗಿದೆ ಹಾಸ್ಪಿಟ್ಲು, ಯಾಕೆ ಹೇಗಂತೀರಿ?
ಒಂದು ಬೇರೆ ಕಡೆ.
ಬಳ್ಳಾರಿ ಫ್ಯಾಂಟಾಸ್ಟಿಕ್ ಆಗಿದೆ ಹಾಸ್ಪಿಟ್ಲ್ಗಳು ಆ್ಯಕ್ಚುಲಿ,
ಇಲ್ಲ ವಿಮ್ಸ್ ಆಸ್ಪತ್ರೆ
ಸರ್, ಈಗ ಅವರು ಭೇಟಿ ಮಾಡಬೇಕಾದ್ರೆ ಅವರು ಎಷ್ಟು ಜನ ವಕೀಲರನ್ನ ಹೆಸರನ್ನು ನಮೂದಿಸಿದೆ ಸರ್?
ಇನ್ನೂ ಚೆನ್ನಾಗಿದೆ. ವಕೀಲರು ಬಂದಿಲ್ಲ ಇವತ್ತು.
ಕೇಸಿಗೆ ಸಂಬಂಧಪಟ್ಟ ಇಲ್ಲ, ಇವತ್ತು ಬಂದಿಲ್ಲ ಸರ್.
ಯಾರ್ಯಾರು ಬಂದಿದ್ರು ಸರ್? ಅವ್ರ ಜೊತೆಗೆ ಬಂದವ್ರು ಯಾರ್ಯಾರು ಅನ್ನೋ ಕನ್ಫ್ಯೂಷನ್ ಇದೆ ಸರ್.
ಆ ಯಾರು ಈಗ ಮುಂದೆ ಒಂದು ವೇಳೆ ಬರಬೇಕಾದ್ರೆ ಎಷ್ಟು ಜನ ಬರ್ತಾರೆ
ಇಲ್ಲ, ಅವ್ರ ಮನೆಯವರು ಬಂದಿದ್ರು. ಅವ್ರ ಮನೆಯವ್ರ ಜೊತೆಗೆ ಅವರ ಮನೆಯವರ ತಂಗಿ ಗಂಡ
ಕೋಬ್ರಾ
ಹ್ಮ್ ಹ್ಮ್ ಸರ್ ಸರ್ ಇವತ್ತು ಅಂದ್ರೆ ಎಷ್ಟು ನಿಮಿಷ ಅವಕಾಶ ಕೊಟ್ಟಿದ್ರು ಸರ್?
ಬಂದಿದ್ರು.
ಏನ್ ಚರ್ಚೆ ಅನ್ನೋದು ಆ ಕಾನೂನಾತ್ಮಕ
ಅದು ನಾನು ನಾವು ಚರ್ಚೆನ ನಾವು ಚರ್ಚೆನ ಕೇಳಲಿಕ್ಕೆ ಆಗಲ್ಲ ಆ್ಯಕ್ಚುಲಿ. ಅವ್ರು ಏನು ಸಂದರ್ಶನ ಮಾಡ್ತಾರೆ, ಅವ್ರು ಏನು ಪರ್ಸನಲ್ ಇರುತ್ತೆ, ದೂರ ಇರ್ತಾರೆ. C C T V camera ಕೆಳಗಡೆ ಅವರು ಸಂದರ್ಶನ ಆಗ್ತಾ ಇರುತ್ತೆ.
ಈಗ ಬೇರೆ ಸಾಮಾನ್ಯ ಕೈದಿಯಂತೆ ಅವರು ಕೂಡ ವಿಸಿಟರ್ ಸೆಲ್ಲಲ್ಲಿ ಕೂತು ಮಾತಾಡಿದ್ರು ಸರ್, ಅಷ್ಟು ಅವಕಾಶ ಕೊಟ್ಟರೆ.
ಹೌದೌದು, C C T V camera ಕೆಳಗಡೆ ಅವರು ಮಾತಾಡಿದ್ದಾರೆ.
ಸರ್ ಇವತ್ತು ಕೆಲವೊಂದು ವಸ್ತುಗಳು ತಗೊಂಡ್ ಬಂದಿದ್ರು ಸರ್, ಇಲ್ಲಿ ಕೂಡ ಚೆಕ್ ಮಾಡ್ತಾ ಇದ್ರು, ಬಟ್ಟೆಗಳೆಲ್ಲ ಇದ್ವು ಸರ್. ಆ ಥರ ಏನೇನು ಅವಕಾಶ ಇದೆ
ಈಗ ನಾ ಅವ್ರು ಅವ್ರಿಗೇನು ಬೇಕರಿ ಐಟಮ್ಸ್ ಒಂದಿಷ್ಟು ಅವ್ರು ಕೊಟ್ಟಿದ್ದಾರೆ actually.
Dry fruits,
dry fruits ಮತ್ತು ಒಂದು ಸ್ವಲ್ಪ ಒಂದು ಏನು ಸಾಬೂನು ಸಾಬೂನು ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಶಾಂಪು ಕೊಟ್ಟಿದ್ದಾರೆ.
ಫ್ರೂಟ್ಸ್,
ಅದು ಬಿಟ್ಟರೆ ಏನಂತ ಏನು ಬಟ್ಟೆ ಬಟ್ಟೆ ಕೊಟ್ಟಿದ್ದಾರೆ.
ಬಟ್ಟೆಗಳು.
ಹೌದು, ಮ ಹಾಂ ಬಟ್ಟೆ ಕೊಟ್ಟಿದ್ದಾರೆ.
ಅದೇ ಬಟ್ಟೆ ಮೇಲೆ ಇದ್ರಲ್ಲ ಸರ್ ಅವ್ರು?
ಮತ್ತೇನು ಬ್ಲಾಂಕೆಟ್ ಕೊಟ್ಟರು, ವಾಪಸ್ ಕಳಿಸಿ. ತಾವು ನೋಡಿದಿರಿ ಅಂತ ಕಾಣುತ್ತೆ, ವಾಪಸ್
ಹ್ಮ್
ಹೌದು ಸರ್, ಬ್ಲಾಂಕೆಟ ಸರ್ ಅದು?
ಕಳಿಸಿದ್ವಿ, ವಾಪಸ್ ಕಳಿಸಿ. ಹೌದು ಹೌದು, ಬ್ಲಾಂಕೆಟ್ ವಾಪಸ್ ಕಳಿಸಿದ್ವಿ ನಾವು.
ಸರ್ ಅವ್ರು ಒಂದೇ ಬಟ್ಟೆ ಮೇಲೆ ಅದೇ ಟಿ ಶರ್ಟ್ ಮೇಲೆ ಇದ್ರ ಸರ್? ಹೆಂಗೆ ಬಟ್ಟೆ ತಂದಿರ್ಲಿಲ್ವಾ ಹೆಂಗೆ ಸರ್ ಅವರು? ಅಂದ್ರೆ ಅದೇ ಟಿ ಶರ್ಟ್ ಇತ್ತು ಮೊನ್ನೆ ಬಂದಾಗೂ ಕೂಡ ಅದೇ. ಹ್ಮ್ ಹಾಂ ಸರ್.
ಇಲ್ಲ, ನನಗೆ ಏನಕ್ಕೆ ಅಂತ ಗೊತ್ತಿಲ್ಲ.
ಓಕೆ ಸರ್.
ಯಾಕೆ
ಹ್ಞೂ ಏನಕ್ಕೆ ಅಂತ ಗೊತ್ತಿಲ್ಲ, ಏನಕ್ಕೆ ಅದೇ ಬಟ್ಟೆ ಅಂತ ನನಗೆ ಗೊತ್ತಿಲ್ಲ.
ಆಕ್ಟಿವಿಟಿ ಹೆಂಗಿದೆ ಸರ್ ಇಲ್ಲಿ ಬಳ್ಳಾರಿಗೆ ಬಂದ ನಂತರ ದರ್ಶನ್ ಅವ್ರದ್ದು?
ಈಗಲೇ ಹೇಗೆ ಹೇಳೋಕ್ಕಾಗತ್ತೆ?
ಹ್ಮ್ ಯಾಕಂದ್ರೆ ಒಂಥರ ಮಂಕ್ ಇದ್ದಂಗೆ ಅಷ್ಟು ಬರೋ ಥರ ಖುಷಿ ಖುಷಿ ಇಲ್ಲ ಸರ್, ಮಂಕ್ ಇದ್ರು ಇವತ್ತು ಬರ್ಬೇಕು.
ಸರ್? ಈಗ ಯು ಟಿ ಸಿ ಅಂಡರ್ ಇವ್ರು ಬರೋದು sir, U T P under. ಅಂಥ ಟೈಮ್ನಲ್ಲಿ ಇವ್ರಿಗೆ ಚಿಕಿತ್ಸೆ ಕೊಡಲಿಕ್ಕೆ ಏನು ಹೊರಗಡೆನೆ ಕರ್ಕೊಂಡು ಹೋಗ್ಬೋದಾ ಅಥವಾ ಇಲ್ಲಿಗೆ ಏನಾದರೂ ವೈದ್ಯರನ್ನ ಕರೆಸೋ ವ್ಯವಸ್ಥೆ ಆಗುತ್ತಾ?
ನಮ್ಮಲ್ಲಿ ಡಾಕ್ಟ್ರ್ ಇದ್ದಾರೆ, ನಮ್ಮ ಡಾಕ್ಟ್ರೇ ನೋಡ್ತಾರೆ, ಅದನ್ನು ಪರೀಕ್ಷೆ
ಓಕೆ ಸರ್. ಹ್ಞೂ
ಎಷ್ಟು ಜನ ಇದ್ದಾರೆ
ಮಾಡ್ತಾರೆ.
ಸರ್, ಈಗ ನಿಜವಾದ ಸಜೆದ ಅನುಭವ ದರ್ಶನ್ ಅವ್ರಿಗೆ.
ಸಜೆ ಅಲ್ರಿ ಇದು, it's not ಸಜೆ,
ಎಸ್
ಸರ್? ಡಾಕ್ಟರ್ಸ್ ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಇದರಲ್ಲಿ?
ಅಂಡರ್ ಟ್ರಯಲ್. ಹಾಂ, ಏ ಇಲ್ಲ, ಅದನ್ನು ಡಾಕ್ಟ್ರು ಇಬ್ಬರೇ ಒಬ್ಬರೇನೋ ಇದ್ದಾರೆ,
ಜೈಲಲ್ಲಿ ಡಾಕ್ಟರ್ಸ್ ಎಷ್ಟು ಜನ ಇದ್ದಾರೆ?
ಹ್ಮ್
ನೋಡ್ತಾರೆ ಅವರು.
ನೆಸೆಸಿಟಿ
Okay sir, thanks.
Sir, ಇನ್ನೊಂದು ಮಧ್ಯಾಹ್ನ ನೀವು ಒಂದು ವಿಚಾರ ಹೇಳಿದ್ರಿ, ನಮಗೆ ಏನಾಗುತ್ತದೆ ಜೈಲು ಸಿಬ್ಬಂದಿಗಳ ಕೊರತೆ ಸಹ ಇದೆ ಅಂತ ಹೇಳಿದ್ರಿ.
ಇದ್ದರೆ ಗೌರ್ಮೆಂಟ್ ಬೇರೆ ಕಡೆ.
ಅದೇ ರೀತಿಯಾಗಿ ಬಳ್ಳಾರಿಯಲ್ಲೂ ಸಹ ಕೊರತೆ ಎಷ್ಟು ಪ್ರಮಾಣದಲ್ಲಿದೆ?
Not only Bengaluru, not only Ballari, ಎಲ್ಲ ಕಡೆನೂ ಕೂಡ ಸಿಬ್ಬಂದಿಗಳು ಬರ್ತಾ ಇದೆ.
sir camera ನೋಡಿ
ಹ್ಮ್
ನಮ್ಮಲ್ಲಿ ಒಂದು ಈ ಬಳ್ಳಾರಿನಲ್ಲಿ ಆಲ್ಮೋಸ್ಟ್ ಒಂದು
ಸರ್, ಈ ಕಡೆ ಕ್ಯಾಮ್ರಾ ನೋಡಿ ಸರ್ ಪ್ಲೀಸ್.
ಹಾಂ ಹೇಳಿ ಸರ್.
ಬಂದಿ ಮತ್ತು ಸಿಬ್ಬಂದಿಗಳಿಗೆ ಕಂಪೇರ್ ಮಾಡಿದಾಗ ಒಂದು ತರ್ಟಿ ಪರ್ಸೆಂಟ್ ಕಡಿಮೆ ಇದೆ.
ಸರ್, ನೀವು ಕೂಡ ಇವತ್ತು ಇಡೀ ಜೈಲನ್ನು ಪರಿಶೀಲನೆ ಮಾಡಿದ್ರಿ ಸರ್.
ತರ್ಟಿ ಪರ್ಸೆಂಟ್
ವಾತಾವರಣ ಹೆಂಗಿದೆ ಸರ್? ಎಷ್ಟು ಜ ಕೈದಿಗಳಿದ್ದು ಕೆಲವೊಂದಿಷ್ಟು ಇದು ದರ್ಶನ್ ಅವರು ಹೊರತುಪಡಿಸಿ ಯಾವ ತರ ವ್ಯವಸ್ಥೆ ಇದೆ, ಏನು ಸೂಚನೆ ಕೊಟ್ಟಿದ್ರಿ ಸರ್ ಇವತ್ತು? ಏನಾದರೂ ಬದಲಾವಣೆ ಏನಾದ್ರು?
ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ನಾನು ಈ ಒಂದು ವಿಚಾರದಲ್ಲಿ ಬೆಂಗಳೂರು ಕೇಂದ್ರ ಕಾರಾಗೃಹದಲ್ಲಿ ಏನಾಗಿದೆ ಆ ರೀತಿ ಪ್ರಕರಣ ಆಗಬಾರ್ದು.
ಹ್ಮ್ ಹ್ಮ್
Not only Darshan ಅಂತ ಅಲ್ಲ, ಬೇರೆ ಯಾವ ಕೈದಿಗಳದ್ದು ಕೂಡ ಇಂಥ ಘಟನೆಗಳಾಗಬಾರ್ದು ಅಂತೇಳಿ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೀನಿ.
ಹ್ಮ್
ಎಲ್ಲರೂ ಕೂಡ ಅದು ನೀವು ಗಮನಿಸಿದ್ರೆ ಬಿಟ್ಟಿದ್ರೆ ನಾನು ನೋಡಿಲ್ಲ, ಆ್ಯಕ್ಚುಲಿ ಹೊರಗಡೆನೇ ಇದ್ದು ಅವರೆಲ್ಲ ಬ್ರೀಫಿಂಗ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಎಲ್ಲರೂ ಕೂಡ ಸೂಚನೆ ಕೊಟ್ಟಿದ್ದರು. ಮತ್ತು ಅವ್ರಿಗೆ ಸ್ವಲ್ಪ ಮಾರಲಿ ಅವರು ಕೂಡ ಸ್ಟ್ರಾಂಗ್ ಆಗಬೇಕು. ಆ್ಯಕ್ಚುಲಿ ಏನೋ ಒಬ್ಬರು ಸೆಲೆಬ್ರಿಟಿ ಅಂತ ಬಂದಾಗ ಸ್ವಲ್ಪ ಅವರು ಏನೋ ಆಗ್ಬಿಡುತ್ತೆ ಜೈಲಲ್ಲಿ, ಇನ್ನೇನೋ ಆಗ್ಬಿಡುತ್ತೆ, ಮತ್ತು ಮೀಡಿಯಾ ತಾವೆಲ್ಲ ಹೈಲೈಟ್ ಮಾಡ್ತಾ ಇದ್ದಾರೆ, ಇನ್ನೇನೋ ಆಗ್ಬಿಡುತ್ತೆ, ಸ್ವಲ್ಪ ಅವರು ಮಾನಸಿಕ ಕುಗ್ತಾರೆ ಕೆಲವೊಂದು ಟೈಮಲ್ಲಿ, ಸಹಜ ಅದು. ಕ್ಯಾಮ್ರಾ ನೋಡಿದಾಗ ಕುಗ್ಬಿಡ್ತಾರೆ ಆ್ಯಕ್ಚುಲಿ. ಅವ್ರಿಗೆಲ್ಲ ಸ್ವಲ್ಪ ಧೈರ್ಯ ತುಂಬಿ ಏನು ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ
ಸರ್.
ಸರ್, ಒಂದು ವಿಚಾರ, ಈಗ ನೀವು ಆದೇಶ ಹೊರಡಿಸಿದ್ರಿ, ದರ್ಶನ್ ಅವರು ಬಳ್ಳಾರಿ ಬಂದ ಕೂಡಲೇ ನೀವು ಆದೇಶ ಹೊರಡಿಸ್ತೀರಿ ಯಾರ್ಯಾರು ಭೇಟಿ ಮಾಡ್ಬೋದು ಅಂತಂದೇಳಿ.
ಇನ್ನೊಂದು, ಈಗ ಯು ಟಿ ಸಿ ಅಡಿಯಲ್ಲಿ ಬರ್ತಕ್ಕಂಥ ಕೈದಿಗಳು
ಆ ಒಂದು ಆದೇಶ ಕಾಪಿ ಏನಾದರೂ
ನಾನು ಮೊದಲೇ ಎಲ್ಲರೂ ಯಾರು ವೈರಲ್
ಮಾಡಿದ್ರೆ ಸಿಕ್ಕಿದೆ
ಸರ್.
ಮಾಡಿಬಿಟ್ಟಿದ್ದಾರೆ.
ಇನ್ನೊಂದು ಸರ್, ಕೊನೆ ಪ್ರಶ್ನೆ
ಅವೆಲ್ಲ ಪಾಲನೆ ಆಗ್ತಾ ಇದೆ ಸರ್ ಇಲ್ಲೆಲ್ಲ.
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ, ಬಿಡುಗಡೆ ಆಗುತ್ತೆ ಅನ್ಕೊಂಡು.
ಆಗ್ತಾ ಇದಾವ ಅಂತ ಸರ್? ಅದು ಪರಿಶೀಲನೆಗೋಸ್ಕರ ಅಷ್ಟೇ ಸರ್, ಇನ್ನೇನು
ಸರ್. ಈಗ ಕೆಲವೊಂದಿಷ್ಟು ಯು ಟಿ ಸಿ ಮೇಲೆ ಏನಾದ್ರು
ಯಾವುದು
ಅದು ಆಗ್ತಾ ಇದೆಯಾ ಅಥವಾ ಇಲ್ಲ ಅಂತಂದೇಳಿ ಪರಿಶೀಲನೆಗೋಸ್ಕರ ಸರ್.
ನಾನು ಬೆಳಗ್ಗೆನೇ ಹೇಳಿದ್ದೀನಿ, ಆ್ಯಕ್ಚುಲಿ ಬೆಳಗ್ಗೆನೇ ಹೇಳಿದ್ದೀನಿ, ಬೆಳಗ್ಗೆನೇ ಹೇಳಿದ್ದೀನಿ ನಿಮಗೆ.
ಯಾಕಂತಂದ್ರೆ ಈಗ ತ್ರೀ ಡೇಸ್ ಆಯ್ತು ಸರ್, ಇನ್ನೂ ಜರ್ನಿ ಇದೆಯಲ್ಲ ಸರ್ ಈ ಬಳ್ಳಾರಿ ಜೈಲಲ್ಲಿ ಅವರು.
ಅದೇನು ಆದೇಶ ನೂರಕ್ಕೆ ನೂರ ಒಂದು ಪಾಲನೆ ಆಗುತ್ತೆ, ಬಿಡುಗಡೆ ಆಗುತ್ತೆ ಅನ್ಕೊಂಡು ಪಾಲನೆ ಆಗುತ್ತೆ.
ಸರ್, ಈಗ ಕೆಲವೊಂದಿಷ್ಟು ಕೈ ಕೈದಿಗಳು ಏನಾದ್ರು ಮೊಬೈಲ್ ಯೂಸ್ ಮಾಡಿ ಅವ್ರ ಫೋಟೋಗಳನ್ನು ಇನ್ಸ್ಟಾಗ್ರಾಮ್ ಈ ತರ ಎಲ್ಲ ಹಾಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ಬಂತ ಸರ್? ಏನಾದ್ರು ಅಲ್ಲಿ ಒಳಗಡೆ ಇರ್ತಕ್ಕ ಸೆಲ್ಫ್.
ಯಾರು ಕೊಡಿ ನೋಡೋಣ, ಕೊಡಿ ನೋಡೋಣ, ತೋರಿಸಿ ನೋಡೋಣ.
ಹಾಂ ಸರ್, ಹಾಂ ಸರ್, ನಮ್ಮ ನ್ಯೂಸ್ ಬೇರೆ
ಈ ಥರ ಪನಿಷ್ಮೆಂಟ್ ತಗೊಳ್ತೀನಿ, ಪನಿಷ್ಮೆಂಟ್ ಮಾಡ್ತೀನಿ ಈಗಲೇ.
ಖಂಡಿತ ಸರ್.
ಖಂಡಿತ ನಾನು ಕೊಡಿ ಅಂತ ಯಾಕೆ ದಯವಿಟ್ಟು ಕೊಡಿ.
ಹಾಂ ಸರ್, ವಾಟ್ಸಪ್ ಕಳಿಸ್ತೀವಿ ಸರ್ ನಿಮ್ಗೆ.
ನಾನು ನಾನು ಈಗಲೇ ಇಲ್ಲ, ನೀವು ಕೊಡಿ, ಈಗ ತೋರಿಸಿ ನನಗೆ,
ತೋರ್ಸ್ಬಿಡು, ತೋರ್ಸು.
ಹಾಂ,
ತೋರಿಸಿ.
ಇದ್ರೆ ತೋರಿಸ್ಬಿಡಿ.
ಇದ್ರೆ ಪಟ ಪಟ
ನ್ಯೂಸ್ ಲಿಂಕ್
ಕೇಬಲ್ ಕಾರ್ತಿ ಹಿಂದೆ ಬರುವ. ಹಾಂ, ಎಲ್ಲರೂ ಹಿಂದೆ ಬರ್ತಾರೆ.
ಮುಂದೆ ಹೋಗ್ಬೇಡ್ರಿ, ಅಷ್ಟೇ ಅಷ್ಟೇ.
ಹಾಂ, ಎಲ್ಲರೂ ಹಿಂದೆ ಬರ್ತಾರೆ. ಇಲ್ಲಿ ಮುರಿತಪ್ಪ ನಮ್ಮ. ಅರೇ ನಡು ಬಾಯ್,
ನಿನ್ನೆ ಮಾಡಿದ
ವೇಟ್ ಮಾಡಿ. ಊಟ ಬರ್ತೀರಣ್ಣ ನಿಂದು ಸ್ವಲ್ಪ ಹಿಂದೆ ನೋಡ.
ಬಟ್ ಅದು ಪ್ರೆಸೆಂಟಿಗೆ ಸಂಬಂಧಿಸಿದಂತಲ್ಲ ಅಂತ ಅನ್ಸುತ್ತೆ.
ನಡು ಬಾಯ್, ಲೇಟ್ ಆಗ್ಬೇಡ ಇಲ್ಲಿ.
ಯಾವುದು
ಓಕೆ, ವೇಟ್ ಮತ್ತಲ್ಲ.
ಒಂದು
ಇಲ್ಲೇ ಇದು ಬಳ್ಳಾರಿ ಸೆಂಟ್ರಲ್ ಜೈಲ್.
ಹ್ಞೂ ಇಲ್ಲ, ಇದೆಲ್ಲ ಐತದ ಒಂದು ನಿಮಿಷ. ನಿನ್ನೆ ಎಸ್ಟರ್ಡೇ ಅಲ್ಲ? ಹಾಂ
ನ್ಯೂಸಲ್ಲಿ ಬಂದಿರೋದು.
ಹಾಂ, ಕಾರ್ತಿಕ್ ರೆಕಾರ್ಡ್ ಹಂಗೆ ಅದ.
Okay sir,
Sir, thank you sir.
ಒಂದು ಒಂದು ನಿಮಿಷ.
Okay sir.
ಅಲ್ಲ, ನೀವು ನಿಜವಾಗ್ಲೂ
ಹಾಂ
ಹಂಗೇನಿದ್ರೆ ಕಳಿಸ್ತೀನಿ ಸರ್,
ನೀವು ಕನ್ಸರ್ನ್ ಇದು ಕೊಡ್ತೀನಿ ಅಂದರೆ ಕೊಡಿ,
ಹಾಂ ಹೌದು ಸರ್, ಖಂಡಿತ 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 ಸರ್. ಒಂದೇ ಒಂದು ಸೆಕೆಂಡ್,
ಹಂಗೇನಿದ್ರೆ ಕಳಿಸ್ತೀನಿ.
ಕಳಿಸ್ತಾರೆ ಬಿಡಿ ಸರ್,
ನಿಮ್ಮಲ್ಲಿ ವಾಟ್ಸಪ್ ಲಿಂಕ್ ಮಾಡ್ತೇವೆ ಬಿಡಿ sir.
WhatsApp link ಹಾಕೋಣ
link ಬರ್ತದೆ ಬಿಡಿ. Thank you
Okay okay, thank you
sir.
sir, thank you.
ಕಳಿಸಿ, ನಾವು ಕ್ರಮ ತಗೊಳ್ತೀವಿ.
sir, thank you sir,
ಖಂಡಿತ
ಹಂಗಂದ್ರೆ
thank you
sir, thank you
ಖಂಡಿತ.
sir, thank you
sir.
ಅಲ್ಲ, ತೋರಿಸಿ, ನಾವು ಕ್ರಮ ತಗೊಂಡೇ ಬಿಡ್ತೀವಿ
sir, thank you
ಅಲ್ಲ ಸರ್, ಅದೇ ಈಗ ಅದನ್ನ
ಇನ್ನೇನಿಲ್ಲ.
thank you sir.
ಹುಡುಕಿ ನಿಮ್ಗೆ ಲಿಂಕ್
ಹಾಂ.
ಇವತ್ತು ಹೊರಡೋದಲ್ಲ ಸರ್?
ಹಾಕ್ತೀವಿ ಸರ್ ವಾಟ್ಸಪ್.
ಹಾಂ, ಇಲ್ಲ, ನಾನು ಇವತ್ತು ಹಾಲ್ಟ್ ಆಗ್ತೀನಿ, ಅರ್ಲಿ ಮಾರ್ನಿಂಗ್ ಬಿಡ್ತೀನಿ, ನೈಟ್ ಜರ್ನಿ ಮಾಡಲಿಕ್ಕಾಗಲ್ಲ.
ಇವತ್ತು ಹೊರಡೋದಲ್ಲ ಸರ್ ತಾವು? ಇನ್ನು ಮತ್ತೆ ನಾಳೆ ಏನು ಭೇಟಿ ಇಲ್ಲ ಅಲ್ಲ sir?
ಇಲ್ಲ ಇಲ್ಲ, ನಾನು ಬೇರೆ ಕಡೆ ಭೇಟಿಗಿದೆ, ಬೇರೆ ಕಡೆ inspection ಮಾಡ್ತೀನಿ.
Okay, thank okay, thank you sir, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.